ಅಂತಾರಲ್ಲ, ಇದು ಜೆಂಟ್ಸ್ಗಳೆಲ್ಲ ಯೂಸ್ ಮಾಡ್ತಾರೆ.
ಹ್ಮ್ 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 ಹೆಚ್ಚಾಗಿ ಏನಾದರೂ ತಗೊಂಡೋಗ್ಲಿಕ್ಕೆ.
ಹಾಂ, ಎಸ್ ಎಸ್.
ಈ ಥರ ಮೊದಲೆಲ್ಲ ಸ್ಕೂಲ್ ಬ್ಯಾಗ್ಸ್ ಬರ್ತಾ ಇತ್ತು.
ಹಾಂ, ಮತ್ತು ಸಾಹಿತಿಗಳೆಲ್ಲ ಯೂಸ್ ಮಾಡ್ತಾರೆ, ಜಯಂತ್ ಕಾಯ್ಕಿಣಿ ಸರ್ ಎಲ್ಲ.
ಹೌದೌದು.
ಆ ಥರ ಬ್ಯಾಗ್ಗಳು. ಸ್ಪೆಷಲ್ ಬ್ಯಾಗ್ ಇದು. ಇದೊಂದು ತೋರ್ಸೋಕೆ ಇಷ್ಟಪಡ್ತೀನಿ ನಾನು.
ಹ್ಮ್.
ಇದು ಇಲ್ಲಿ ಪರ್ಸ್ ಥರ ನೀವು ಇಲ್ಲಿ ಯೂಸ್ ಮಾಡ್ಕೋತಾ ಇರ್ಬೋದು.
ಯೂಸ್. ಹಾಂ.
ಸೊ ನೀವು ಹೊರಗಡೆ ಹೋಗ್ತೀರಾ, ಏನೋ ಶಾಪಿಂಗ್ ಮಾಡ್ತೀರಾ, ಏನೋ ಪರ್ಚೇಸ್ ಮಾಡ್ತೀರಾ, ಸೊ ಅವಾಗ ನಿಮ್ಮ ಬ್ಯಾಗ್ಗಳನ್ನ ನೀವೇ ಯೂಸ್ ಮಾಡ್ಕೋಬೋದು.
ಹ್ಮ್. ಓಕೆ.
ಸೊ ಅವ್ರ ಹತ್ರ ಎಗೇನ್ ಪ್ಲಾಸ್ಟಿಕ್ ಕವರೆಲ್ಲ ತೊಗೊಳೋದು ಬೇಡ, ಪ್ಲಾಸ್ಟಿಕ್ ಬ್ಯಾಗ್ಗಳೆಲ್ಲ ತೊಗೊಳೋದು ಬೇಡ.
ಹಾಂ.
ಈ ಥರ ಬ್ಯಾಗ್ ಆಗುತ್ತೆ.
ಓಕೆ, ಚೆನ್ನಾಗಿದೆ. ಪರ್ಸು ಆಯಿತು, ಬ್ಯಾಗನ್ನು ಆಯಿತು.
ಹಾಂ, ಪರ್ಸು ಆಯಿತು. Again you can fold it like this.
ಹಾಂ. Okay.
ಮನೆಗೆ ಬಂದಮೇಲೆ ಎಲ್ಲ ಥಿಂಗ್ಸ್ ಎತ್ತಿಟ್ಬಿಟ್ಟು ನೀವು ಪರ್ಸ್ ಥರನೂ ಮಾಡಿ ಇಟ್ಕೋಬೋದು.
ಈ ಥರ ಮಡಚಿಟ್ಟು ಪರ್ಸ್ ಥರ ಯೂಸ್ ಮಾಡಿ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ.
ಬ್ಯಾಗ್ಗಳ ಬಗ್ಗೆ
ಸೂಪರ್, ತುಂಬ ಚೆನ್ನಾಗಿ ನಡೀತಾ ಇದೆ ನಂದು. ಅಂದರೆ ಇಕೋ ಫ್ರೆಂಡ್ಲಿ ಬ್ಯಾಗ್ಸ್ ಆಗಿರೋದ್ರಿಂದ, ಸಸ್ಟೈನಬಲ್ ಪ್ರಾಡಕ್ಟ್ಸು, ಕಂಪೋಸ್ಟೇಬಲು, ರಿಯೂಸಬಲ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ತುಂಬ ಎನ್ಕ್ವೈರೀಸ್ ಬರುತ್ತೆ, ತುಂಬ ಆರ್ಡರ್ಸ್ ಬರುತ್ತೆ.
ಯಾವ್ಯಾವ ಥರ ಬ್ಯಾಗ್ಸ್ ಮಾಡಿಕೊಡ್ತೀರಿ ಮೇಡಮ್ ನೀವು?
ನಮ್ಮದು ಮೇಯ್ನಾಗಿ ಬಂದುಬಿಟ್ಟು ಕಾಟನ್ ಮತ್ತು ಜೂಟಲ್ಲಿದೆ.
ಹ್ಞೂ
ಕಾಟನ್ನಲ್ಲಿ ಪ್ಲೈನ್ ಬ್ಯಾಗ್ಸು, ಅದರಲ್ಲೂ ಕೆಟಗರಿ ಬರುತ್ತೆ.
ಹ್ಞೂ
ಪ್ಲೈನ್ ಬ್ಯಾಗ್ಸ್ ಇದೆ, ಫ್ಯಾಷನ್ ಬ್ಯಾಗ್ಸ್ ಅಂತ ಕೆಟಗರೀಸ್ ಇದೆ.
ಹ್ಞೂ
ಪ್ಲೈನ್ ಬ್ಯಾಗ್ಸ್ನ ನಾವು ಕಸ್ಟಮೈಸ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಕಸ್ಟಮ್ ಪ್ರಿಂಟ್ ಅಂತೀವಲ್ಲ, ಡಿಪೆಂಡ್ಸ್ ಆನ್ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ಥರ ಇರುತ್ತೆ, ಆ ಥರ ಯಾವ ಥರ ಕೇಳ್ತಾರೆ ಆ ಥರ ಮಾಡಿಕೊಡ್ತೀವಿ.
ಅವ್ರು ಯಾವ ಥರ ಕೇಳ್ತಾರೋ. ಹ್ಞೂ
ಫ್ಯಾಷನ್ ಬ್ಯಾಗ್ಸಲ್ಲಿ we have more than 50 varieties.
ಹ್ಞೂ
ಅಂದರೆ we have bags for all purpose in cotton.
ಹಾಂ.
ಅಂದರೆ ಈಗ ಒಂದು ಮೊಬೈಲ್ ಸ್ಲಿಂಗ್ ಆಗಿರಲಿ, ಒಂದು ಲಂಚ್ ಬ್ಯಾಗ್ ಆಗಿರಲಿ, ಒಂದು ಮಾರ್ಕೆಟ್ ಬ್ಯಾಗು, ವೆಜಿಟೇಬಲ್ ಕ್ಯಾರಿ ಮಾಡೋಕ್ಕೆ ಸಪ್ರೇಟ್ ಬ್ಯಾಗು, ಕಿಡ್ಸ್ಗೆ ಪೆನ್ ಪೆನ್ಸಿಲ್ ಪೌಚಸ್ಸು.
ಹ್ಞೂ ಹ್ಞೂ ಓಕೆ.
ಸೊ ಇದಲ್ಲದೆ ಫಂಕ್ಷನ್ಸ್ಗೆ ಈವನ್ ಕಾರ್ಪೊರೇಟ್ ಗಿಫ್ಟಿಂಗ್ ಬ್ಯಾಗ್ಸ್ಗಳು, ಅದು ಕಾಟನ್ ಜೂಟಲ್ಲಿ ಮಾಡಿಕೊಡ್ತೀವಿ.
ಆಫೀಸ್ ವರ್ಕಿಗೆ ಲ್ಯಾಪ್ಟಾಪ್ ಬ್ಯಾಗ್ಸ್ ಎಲ್ಲ ಥರ. ಹ್ಞೂ ಹ್ಞೂ
ಅದಲ್ಲದೆ ಮದುವೆ ಫಂಕ್ಷನ್ಸು, ಉಪನಯನ, ಗೃಹ ಪ್ರವೇಶಗಳಿಗೆ ತಾಂಬೂಲ ಬ್ಯಾಗ್ಸ್ ಅಂತಾರಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಕೊಡ್ತಾರೆ, ನಾನ್ ಓವನ್ ಬ್ಯಾಗ್ಸಲ್ಲಿ ಹಾಕ್ಕೊಡ್ತಾರೆ.
ಹ್ಞೂ ಹ್ಞೂ ಹೌದು
ಸೊ ನಾನ್ ಓವನ್ ಬ್ಯಾಗ್ಸಲ್ಲೂ 70% ಪ್ಲಾಸ್ಟಿಕ್ ಇರುತ್ತೆ.
ಹೌದು ಹೌದು
ಸೊ ನೋಡೋಕ್ಕೆ ಚೆನ್ನಾಗಿ ಬಟ್ಟೆ ಬ್ಯಾಗ್ ಥರ ಕಾಣುತ್ತದು.
ಹೌದು.
ತುಂಬ ಚೀಪ್ ಕ್ವಾಲಿಟಿದು, ಪ್ರೈಸು ತುಂಬ ಲೋ ಪ್ರೈಸ್ ಇರುತ್ತೆ. ಬಟ್ ಅದ್ರ ಬದಲಿಗೆ ನಾವು ಈ ಥರ ಕಾಟನ್ನಲ್ಲಿ ತಾಂಬೂಲ ಬ್ಯಾಗ್ಸ್ಗಳನ್ನು ಮಾಡಿದ್ದೀವಿ. ಇದು ಕಲಂಕಾರಿ ಪ್ರಿಂಟಲ್ಲಿ ಬರುತ್ತೆ, ಮಂಡಲ ಪ್ರಿಂಟು, ಆ ಕಡೆ ಪೋಟ್ಲಿ ಬ್ಯಾಗ್ ಟೈಪು.
ಹ್ಞೂ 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 ಹ್ಞೂ
ಸೊ ಇದು ಕೊಟ್ಟರು ನಿಮಗೆ ಒಂದು ವರ್ತ್ ಅನಿಸುತ್ತೆ. ಒಂದು 2 ಇಯರ್ಸ್ ಅವರು ಯೂಸ್ ಮಾಡ್ಕೋಬೋದು.
ಇದೆಲ್ಲ ಕ್ಲಿನಿಕ್ಗಳಿಗೆ ಕೊಡ್ತಾ ಇದ್ದೀರಾ?
ಎಸ್, ಇದು ಹಾಸ್ಪಿಟ್ಲು, ಅನ್ನಪೂರ್ಣ ಕಣ್ಣಿನ ಆಸ್ಪತ್ರೆ ಇದು.
ಹಾಂ.
ಅವರು ಪೇಪರ್ ಬ್ಯಾಗ್ ಯೂಸ್ ಮಾಡ್ತಾಯಿದ್ರು.
ಹ್ಞೂ
ಅದು one time use. Paper bag ಒಳ್ಳೇದೇ, ಬಟ್ ಅದಕ್ಕೂ ಮರ ಕಡ್ದ್ಬಿಟ್ಟೆ ಪೇಪರ್ ಬ್ಯಾಗ್ ಮಾಡೋದು.
ಹ್ಞೂ ಹ್ಞೂ
ಬಟ್ ನಾವು ಹೇಳಿಬಿಟ್ಟು ಅವರಿಗೆ ಪೇಪರ್ ಬ್ಯಾಗಿಂದ ಕಾಟನ್ ಬ್ಯಾಗಿಗೆ ಶಿಫ್ಟ್ ಮಾಡಿದ್ದೀವಿ. ರೆಗ್ಯುಲರ್ ಆರ್ಡರ್ ಇರುತ್ತೆ ಅವ್ರದ್ದು.
ಎಷ್ಟು ಜನ ಸ್ಟಾಫ್ ಇದ್ದಾರೆ ಮೇಡಮ್ ನಿಮ್ಮ ಹತ್ರ?
ಸ್ಟಾಫ್ ಇದ್ದಾರೆ ಮೇಡಮ್, ಟೇಲರ್ಸೇ ಲೇಡಿ. ನಾವು ನಮ್ಮದು ಮೇಯ್ನ್ ಮೋಟೋ ಬಂದುಬಿಟ್ಟು ಇರಾಡಿಕೇಷನ್ ಆಫ್ ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಮಾಡಬಾರ್ದು.
ಅದು ಪರಿಸರಕ್ಕೆ ಎಷ್ಟು ಹಾನಿಕಾರಕ ಅಂತ ಎಲ್ರಿಗೂ ಗೊತ್ತು. ಅದರಿಂದ ಎಷ್ಟು ನಮ್ಮ ಪರಿಸರಕ್ಕಲ್ದೇ ನಮಗೂ ಎಷ್ಟೊಂದು ರೋಗಗಳು ಬರ್ತಾ ಇದೆ. ಸೊ ಅದ್ರ ಇರಾಡಿಕೇಷನ್ ಮಾಡಲಿಕ್ಕೆ ಅಂತಲೇ ನಾವು ಸ್ಟಾರ್ಟ್ ಮಾಡಿರೋದು ಇದು cotton bags. And empowerment of women, ladies ಟೈಲರ್ಸೇ ನಮ್ಮ ಹತ್ರ ಇರೋದು. ಅಂಥವ್ರನ್ನೇ ಹುಡುಕ್ಬಿಟ್ಟು ನಾವು ಅವರಿಗೆ ಉದ್ಯೋಗ ಕೊಡ್ತಾ ಇದ್ದೀವಿ.
ಇದೆಲ್ಲ ಕಾಟನ್ ಬ್ಯಾಗ್ಸ್.
ಎಸ್, ಇದೆಲ್ಲ ಕಾಟನ್ನಲ್ಲಿ ಇವು ಸ್ಲಿಂಗ್ ಬ್ಯಾಗ್ಗಳಿವೆಲ್ಲ.
ಎಲ್ಲಿ ಮೇಡಮ್, ಮೈಸೂರಲ್ಲಿ ಎಲ್ಲಿ ಮ್ಯಾನುಫ್ಯಾಕ್ಚರ್?
ಮೈಸೂರಲ್ಲಿ ನಮ್ದು 2-3 ಯೂನಿಟ್ ಇದೆ.
ಹಾಂ.
ಶ್ರೀರಾಮ್ಪುರ ರಿಂಗ್ ರೋಡಲ್ಲಿದೆ, ಈ ಕಡೆ ಜಟ್ಟಿ ಉಂಡಿ ಈ ಕಡೆ ಇದೆ, 2-3 ಯೂನಿಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ. ಈ ಥರ ಎಕ್ಸಿಬಿಷನ್ಸಲ್ಲೂ ಸಿಗ್ತೀರಿ ಮೈಸೂರು?
ಹಾಂ, ಸಿಕ್ತು. ಮುಂಚೆ ತುಂಬ ಮಾಡ್ತಿದ್ದೆ, ಈಗ 2 ಇಯರ್ಸಿಂದ ಸ್ಟಾಪ್ ಮಾಡಿದ್ದೆ.
ಹ್ಞೂ ಹ್ಞೂ.
ನಮ್ಮದು ಫರ್ಮ್ ಹೆಸರು ಗ್ರೀನ್ ತಾರಾ ಅಂತ ಬರುತ್ತೆ.
ಹಾಂ.
ಸೊ ಆಲ್ರೆಡಿ ಅದು ಬ್ರ್ಯಾಂಡ್ ಆಗಿದೆ ಗ್ರೀನ್ ತಾರಾ.
ಹ್ಞೂ
ಸೊ ಎಲ್ಲ ಗೂಗಲ್ ಸರ್ಚ್ ಮಾಡಿಬಿಟ್ಟು ಎಲ್ಲ ಕಾಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಬಂದುಬಿಟ್ಟು ನಂದು ಔಟ್ಲೆಟ್ ಇದೆ ಶ್ರೀರಾಮ್ಪುರದಲ್ಲಿ.
ಹ್ಞೂ ಹ್ಞೂ.
ಸೊ ಅಲ್ಲಿ ಬಂದುಬಿಟ್ಟು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬ್ಯಾಗ್ ಮಾಡಿಸ್ಕೊಂಡು ಹೋಗ್ತಾರೆ.
ಮತ್ತು ಇದು ಬ್ಯಾಗ್ಸು ಈಗ ಮೊದಲೇ ನಿಮಗೆ ಮುಂಚಿತವಾಗಿ ತಿಳಿಸಿರ್ಬೇಕು ನಮಗೆ ಬ್ಯಾಗ್ಸ್ ಇಷ್ಟು ಬೇಕು ಅಂತ.
ಹೌದು, ಪ್ರೀ ಆರ್ಡರ್ಸ್ ತಗೋತೀವಿ ನಾವು ಜಾಸ್ತಿ. ಪ್ರೀ ಆರ್ಡರ್ಸು ಒಂದು 8 to 10 days before ಹೇಳಿದರೆ ನಾವು ಅವರಿಗೆ ಯಾವ ಥರ ಬೇಕೋ ಆ ಥರ ಮಾಡಿಸ್ಕೊಡ್ತೀವಿ.
ಮುಂಚಿತವಾಗಿ ಹೇಳಿದ್ರೆ ರೆಡಿ ಮಾಡಿಕೊಡ್ತೀವಿ.
ಎಸ್ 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 ಎಸ್.
Thanks madam.
ಇದು ಕ್ಯಾನ್ವಾಸ್ ಟೋಟ್ ಬ್ಯಾಗ್ ಅಂತಾರೆ.
ಇದೆಲ್ಲ
ಇದು ಕ್ಯಾನ್ವಾಸ್ ಟೋಟ್ ಬ್ಯಾಗ್ ಅಂತ, TOTE.
ಕ್ಯಾನ್ವಾಸ್ ಟೋಟ್ ಬ್ಯಾಗ್. ಹಾಂ ಹಾಂ ಹಾಂ
ಇದು ಲಾಂಗ್ ಹ್ಯಾಂಡಲ್ ಬಂದುಬಿಟ್ಟು ಥಿಕ್ ಇರುತ್ತೆ ಈ ಫ್ಯಾಬ್ರಿಕ್ಕು, ಒಳ್ಳೆ ಡ್ಯೂರೇಬಲ್ ಬರುತ್ತೆ.
ಹಾಂ ಹಾಂ ಹಾಂ. ಬಾಳಿಕೆ ಚೆನ್ನಾಗಿ ಬರುತ್ತೆ.
ಹಾಂ, ಬಾಳಿಕೆ ಚೆನ್ನಾಗಿ ಬರುತ್ತೆ.
ಹ್ಞೂ. ಈ ಥರ ಸಣ್ಣ ಸಣ್ಣ ಪೌಚಸ್ ಎಲ್ಲ ಬರುತ್ತಾ?
ಇದೆಲ್ಲ ನಾವು ಮಕ್ಕಳಿಗೋಸ್ಕರ ಮಾಡಿರೋದು, ಪೆನ್ ಪೆನ್ಸಿಲ್ ಪೌಚ್ ಅಂತ.
ಹ್ಞೂ ಹ್ಞೂ.
ಬರ್ತ್ಡೇ ಗಿಫ್ಟಿಂಗಿಗೆಲ್ಲ ತಗೋತಾರೆ ಇದು ಮಕ್ಕಳಿಗೆಲ್ಲ.
ಹಾಂ ಹಾಂ ಹಾಂ.
ಇದೆಲ್ಲ ಲೇಡೀಸ್ಗೆ ಸಿಂಗಲ್ ಜಿಪ್ ಪರ್ಸ್ಗಳಿವೆಲ್ಲ.
ಪರ್ಸ್ಗಳು ಈ ಥರ.
ಸೊ ಸ್ಟೋರೇಜ್ ಪೌಚ್ ಥರ.
ಹಾಂ, ಈ ಥರ ಬ್ಯಾಗ್ಸ್ ಎಲ್ಲ ಇದೆ.
ಇದು ಕಲರ್ಫುಲ್ ಟೋಟ್ ಬ್ಯಾಗ್ ಇದು.
ಹಾಂ ಹಾಂ.
ಸೊ ಇದಕ್ಕೆ ಇನ್ಸೈಡ್ ಜಿಪ್ ಇರುತ್ತೆ, ನಿಮಗೆ ಪಾಕೆಟ್ ಇರುತ್ತೆ, ಲೈನಿಂಗ್ ಇರುತ್ತೆ.
ಅಮ್ಮ. ಹ್ಞೂ ಹ್ಞೂ ಹ್ಞೂ.
ಸೊ ಯಾವುದಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು.
ಓಕೆ. ಈ ಥರದ್ದೆಲ್ಲ ಇದೆ ಸ್ಲಿಮ್ ಬ್ಯಾಗ್ಸ್.
ಇದೆಲ್ಲ ಸ್ಲಿಂಗ್ ಬ್ಯಾಗ್ಗಳು.
ಹ್ಞೂ.
ಅಂದರೆ ನೀವು ಟೂ ವೀಲರಲ್ಲೆಲ್ಲ ಹೋಗ್ತಾ ಕ್ರಾಸ್ ಬ್ಯಾಗ್ ಥರ ಓಡಾಡೋಕ್ಕೆ, ಮೊಬೈಲೆಲ್ಲ ಹಾಕ್ಕೊಂಡು ಹೋಗ್ಲಿಕ್ಕೆಲ್ಲ ಚೆನ್ನಾಗಿರುತ್ತೆ.
ಓಡಾಡೋದು ಮೊಬೈಲ್. ಹಾಂ ಹಾಂ. ಹಾಕ್ಕೊಂಡು. ಓಕೆ.
ಇದೆಲ್ಲ ಬಿಗ್ಗರ್ ಸೈಜ್. ಇದು ನಮ್ಮದು ಸ್ಪೆಷಲ್ ಬ್ಯಾಗ್ ಇದು. ಇದೊಂದು ತೋರ್ಸೋಕೆ ಇಷ್ಟಪಡ್ತೀನಿ ನಾನು.
ಹ್ಞೂ.
ಇದು ಇಲ್ಲಿ ಪರ್ಸ್ ಥರ ನೀವು ಇಲ್ಲಿ ಯೂಸ್ ಮಾಡ್ಕೋತಾ ಇರ್ಬೋದು.
ಯೂಸ್. ಹಾಂ.
ಸೊ ನೀವು ಹೊರಗಡೆ ಹೋಗ್ತೀರಾ, ಏನೋ ಶಾಪಿಂಗ್ ಮಾಡ್ತೀರಾ, ಏನೋ ಪರ್ಚೇಸ್ ಮಾಡ್ತೀರಾ, ಸೊ ಅವಾಗ ನಿಮ್ಮ ಬ್ಯಾಗ್ಗಳನ್ನ ನೀವೇ ಯೂಸ್ ಮಾಡ್ಕೋಬೋದು.
ಹ್ಞೂ. ಓಕೆ.
ಸೊ ಅವ್ರ ಹತ್ರ ಎಗೇನ್ ಪ್ಲಾಸ್ಟಿಕ್ ಕವರೆಲ್ಲ ತೊಗೊಳೋದು ಬೇಡ, ಪ್ಲಾಸ್ಟಿಕ್ ಬ್ಯಾಗ್ಗಳೆಲ್ಲ ತೊಗೊಳೋದು ಬೇಡ.
ಹಾಂ.
ಈ ಥರ ಬ್ಯಾಗ್ ಆಗುತ್ತೆ.
ಓಕೆ, ಚೆನ್ನಾಗಿದೆ. ಪರ್ಸು ಆಯಿತು, ಬ್ಯಾಗನ್ನು ಆಯಿತು.
ಹಾಂ, ಪರ್ಸು ಆಯಿತು. Again you can fold it like this.
ಹಾಂ. Okay.
ಮನೆಗೆ ಬಂದಮೇಲೆ ಎಲ್ಲ ಥಿಂಗ್ಸ್ ಎತ್ತಿಟ್ಬಿಟ್ಟು ನೀವು ಪರ್ಸ್ ಥರನೂ ಮಾಡಿ ಇಟ್ಕೋಬೋದು.
ಈ ಥರ ಮಡಚಿಟ್ಟು ಪರ್ಸ್ ಥರ ಯೂಸ್ ಮಾಡ್ಬೋದು.
ಸೊ
ಚೆನ್ನಾಗಿದೆ ಬ್ಯಾಗ್ಸ್. ಈ ಬ್ಯಾಗ್ಸ್ ಪರ್ಸ್ ಮತ್ತು ಬ್ಯಾಗ್, ಪರ್ಸ್ ಬ್ಯಾಗ್ ಎರಡು ಒಂದರಲ್ಲೇ.
ಇದೆಲ್ಲ ಮೊಬೈಲ್ ಹಾಕೋಕ್ಕೇ ಅಂತ ಮೊಬೈಲ್ ಸ್ಲಿಂಗ್ಗಳಿವೆಲ್ಲ.
Mobile slim bags.
So ಹೌದು, ಇದರಲ್ಲೆಲ್ಲ ನೀವು ಮೊಬೈಲ್ ಹಾಕೋಬೋದು. ಇದು ಮಕ್ಕಳಿಗೆ ಸ್ಟೇಷ್ನರಿ ಪೌಚ್ ಇದು.
ಹಾಂ, ಇದೆಲ್ಲ ಇಟ್ಕೊಂಡು ಮಕ್ಕಳಿಗೆ.
ಸೊ ಹಾಂ, ಪೆನ್ ಪೆನ್ಸಿಲ್ ಎಲ್ಲ ಇಟ್ಕೋಬೋದು.
ಹ್ಞೂ ಹ್ಞೂ.
ಇನ್ನೆಲ್ಲ ಬಿಗ್ಗರ್ ಸೈಜ್ ಬ್ಯಾಗ್ಗಳು,
ಎಲ್ಲಿ ಬರ್ತಾರೆ? ಇದೆಲ್ಲ ಥರದ್ದು.
ಎಲ್ಲ ಕಲರ್ಫುಲ್ ಟೋಟ್ ಬ್ಯಾಗ್ಸ್ಗಳಿವೆಲ್ಲ ಕ್ಯಾನ್ವಾಸಲ್ಲಿ ಇರುತ್ತೆ.
ಹಾಂ,
ಕಲಂಕಾರಿ ಪ್ರಿಂಟ್ ಇದು.
ಇದಲ್ವಾ ಕಲಂಕಾರಿ?
ಹಾಂ, ಕಲಂಕಾರಿ ಪ್ರಿಂಟ್ ಬ್ಯಾಗು ತುಂಬ ಇಷ್ಟಪಡ್ತಾರೆ ಈ ಪ್ರಿಂಟನ್ನು.
ಹಾಂ, ಇದು ಕಾಟನ್ ಬ್ಯಾಗ್ ಅಲ್ವಾ? ಹಾಂ, ಅದು ನೋಡೋದಕ್ಕೆ ಜೂಟ್ ಬ್ಯಾಗ್ ಥರ ಕಾಣುತ್ತೆ, ಕಾಟನ್ ಬ್ಯಾಗ್ ಅಲ್ವಾ?
ಹಾಂ, ಕ್ಯಾನ್ವಾಸ್ ಕಾಟನ್ನೇ. ಇಲ್ಲ, ಹೌದು ಹೌದು, ಟೆಕ್ಸ್ಚರ್ ಹಂಗಿದೆ. ಅದ್ರ ಪಕ್ಕ ಇರೋದು ಲಂಚ್ ಬ್ಯಾಗ್ ಇದು.
ಚೆನ್ನಾಗಿದೆ. ಹಾಂ ಹಾಂ.
ಇದು ಒಂದು ನಿಮಿಷ ತೋರಿಸ್ತೀನಿ.
ಓಕೆ.
ಇದು ನಾವು ಕಾಟನಲ್ಲಿ ಲಂಚ್ ಬ್ಯಾಗ್ ಈ ಥರ ಮಾಡಿದ್ದೀವಿ.
ಹಾಂ ಹಾಂ ಹಾಂ.
ಇದು ಸುಮ್ಮನೆ ಈ ಥರ ಎಳೆಯೋದಷ್ಟೇ, ಡ್ರಾ ಸ್ಟ್ರಿಂಗ್ ಥರ ಇದು.
ಹ್ಞೂ
ಇಲ್ಲೊಂದು ಪಾಕೆಟ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಸುಮ್ಮನೆ ಇದಕ್ಕೆ ಜಿಪ್ಪು ವೆಲ್ಕ್ರೋ ಏನೂ ಇಲ್ಲ, ಸುಮ್ಮನೆ ಜಸ್ಟ್ ಹೀಗೆ ಎಳೆಯೋದು, ಪುಲ್ ಮಾಡೋದಷ್ಟೇ.
ಹಾಂ ಹಾಂ ಹಾಂ. ಹೇಳಿ. ಓಕೆ.
ಸೊ ಬೇರೆ ಪರ್ಪಸ್ಗೂ ಯೂಸ್ ಮಾಡ್ಬೋದು.
ಮಾಡ್ಬೋದು, ಹೌದು.
ಮಲ್ಟಿಪರ್ಪಸ್ ಬ್ಯಾಗ್ ಇದು. ಇದು ರಿಟರ್ನ್ ಗಿಫ್ಟ್ಸಿಗೆಲ್ಲ ತುಂಬ ಹೋಗುತ್ತೆ.
ಚೆನ್ನಾಗಿದೆ.
ಈವನ್ ಟೆಂಪಲ್ಸ್ಗೂ ನೀವು ಹಣ್ಣು ಕಾಯಿ ತೊಗೊಂಡು ಹೋಗ್ಬೋದು, ಲಂಚ್ ಪರ್ಪಸ್ಗೂ ಯೂಸ್ ಮಾಡ್ಬೋದು.
ಹೌದೌದು ಹೌದೌದು.
ಸೊ ಇದೆಲ್ಲ ತಾಂಬೂಲ ಬ್ಯಾಗ್ಸ್ಗಳು ಈಗ ಹೇಳಿದ್ನಲ್ಲ ಕಾಟನಲ್ಲಿ.
ಹಾಂ, ತಾಂಬೂಲ ಹಾಕ್ಕೊಡ್ಲಿಕ್ಕೆ ಚೆನ್ನಾಗಿದೆ.
ಹಾಂ, ಇದೆಲ್ಲ ಪೋಟ್ಲಿ ಥರನೂ ಈ ಥರ ಮಾಡ್ಕೋಬೋದು.
ಹಾಂ ಹಾಂ.
ಇದೆಲ್ಲ small hand bags, multi colour ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಆದಷ್ಟು ಹೆಚ್ಚಾಗಿ ಕಾಟನ್ ಬ್ಯಾಗ್ಸನ್ನು ಬಳಸೋದು ಉತ್ತಮ, ನಮಗೂ ಒಳ್ಳೆಯದು, ನಮ್ಮ ಪರಿಸರಕ್ಕೂ ಒಳ್ಳೆಯದು.
ಹಾಂ, ಎಸ್ ಎಸ್ ಎಸ್, ಎಲ್ಲ ಹೌದು.
ಹಾಂ, ಇದೆಲ್ಲ
ಪ್ಲಾಸ್ಟಿಕ್ ಬ್ಯಾಗ್ ಬಳಕೆ ಕಮ್ಮಿ ಮಾಡಬೇಕು, ಬಟ್ಟೆ ಬ್ಯಾಗ್ ಜಾಸ್ತಿ ಯೂಸ್ ಮಾಡಬೇಕು.
ಹೌದು ಬಳಸಬೇಕು. ಇದು ಜಿಮ್ ಬ್ಯಾಗ್ಸ್ ಏನೋ ಅಂತಾರಲ್ವ ಮಕ್ಕಳಿಗೆ?
ಇದು ಬ್ಯಾಗ್ ಪ್ಯಾಕ್ ಥರ, ಇದು ಶೋಲ್ಡ್ರ್ ಬ್ಯಾಗ್ ಇದು.
ಹಾಂ ಹಾಂ.
ಸೊ ಹಿಂದ್ಗಡೆ ಬೆನ್ನಿಗೆ ಹಾಕೊಳ್ಳೋದು. ಈ ಥರ ದೊಡ್ಡ ಸೈಜ್ದು ಈ ಬ್ಯಾಗ್ಗಳು ಇದೆ. ಜೋಲಾ ಬ್ಯಾಗ್ ಅಂತಾರಲ್ಲ, ಇದು ಜೆಂಟ್ಸ್ಗಳೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೆಚ್ಚಾಗಿ ಏನಾದರೂ ತೊಗೊಂಡೋಗ್ಲಿಕ್ಕೆ.
ಹಾಂ, ಎಸ್ ಎಸ್.
ಹಾಂ, ಈ ಥರ ಮೊದಲೆಲ್ಲ ಸ್ಕೂಲ್ ಬ್ಯಾಗ್ಸ್ ಬರ್ತಾ ಇತ್ತು.
ಹಾಂ, ಮತ್ತು ಸಾಹಿತಿಗಳೆಲ್ಲ ಯೂಸ್ ಮಾಡ್ತಾರೆ, ಜಯಂತ್ ಕಾಯ್ಕಿಣಿ ಸರ್ ಎಲ್ಲ, ಆ ಥರ ಬ್ಯಾಗ್ಗಳಿವೆಲ್ಲ.
ಹ್ಞೂ ಹ್ಞೂ. ಹೌದೌದು.
ಈ ಥರ ವೆರೈಟೀಸ್ಗಳಿದೆ.
ನಿಮಗೆ ಬೇಕಾದರೆ ಬ್ಯಾಗ್ಸ್ ಬೇಕು ಅಂತಂದರೆ ಇವ್ರ ಮೇಡಮ್ ಅವ್ರನ್ನ ನೀವು ಗ್ರೀನ್ ತಾರಾ ಅಲ್ವಾ? ಹ್ಞೂ.
ಎಸ್, ಗ್ರೀನ್ ಥರ ಬ್ಯಾಗ್ಸ್ ಅಂತ.
ಮೇಡಮ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ಬಲ್ಕ್ ಆರ್ಡರ್ಸ್ ಕೂಡ ಸಿಗುತ್ತೆ.
ನನ್ನ ನಂಬರು ಇಲ್ಲಿ ಸಿಗುತ್ತೆ ನಿಮಗೆ, ನಂಬರ್ ಇದೆ.
ಹಾಂ, ಬಲ್ಕ್ ಆರ್ಡರ್ಸ್ ಕೂಡ ಕೊಡ್ಬೋದು.
Thank you, thank you, thank you.
ಮಾಹಿತಿಗೆ Bags ಎಲ್ಲ ಕಾಟನ್ ಬ್ಯಾಗ್ಸ್ ಇದೆ, ಎಲ್ಲ ಥರ ಬ್ಯಾಗ್ಸ್ ಇದೆ.